गरीब साध साध सब नेक हैं, आप अपनी ठोरी। जो सतलोक ले जावेंगे वो साधु कोई और।
ಇಂದಿನ ಪ್ರಸಂಗ ಇದೇ ನಡೆಯುತ್ತಿದೆ.
कि गुरु बिन काहू न पाया ज्ञान, जो थोथा भूषण मूढ़ किसाना। गुरु बिन वेद पढ़े जो प्राणी, समझ न सार रहे अज्ञानी।
ಇವರೆಲ್ಲರೂ ಅಜ್ಞಾನಿಗಳಾಗಿದ್ದರು.
सुर नर मुनि जन तैतीस करोड़ी, बंदे सभी काल की डोरी।
ಈ ಮೂವತ್ಮೂರು ಕೋಟಿ ದೇವತೆಗಳು, ಈ ಸುರ ಮುನಿ ಋಷಿ ಮಹರ್ಷಿಗಳು ಹೇಳುತ್ತಾರೆ, ಇವರೆಲ್ಲರೂ ಕಾಲಸೂತ್ರಕ್ಕೆ ಬಂಧಿತರಾಗಿದ್ದರು. ಮತ್ತು ಎಷ್ಟೆಲ್ಲ ಇದುವರೆಗಿನ ಆಚಾರ್ಯ ಶಂಕರಾಚಾರ್ಯ ಆಗಿದ್ದಾರೆ ನಮ್ಮ ಧರ್ಮಗುರುಗಳು ಇವರಲ್ಲಿ ಕೇಳಿದಂತೆ. ಗೀತೆ ಅಧ್ಯಾಯ ಹದಿನೆಂಟರ ಶ್ಲೋಕ ಅರವತ್ತೆರಡರಲ್ಲಿ ಗೀತಾ ಜ್ಞಾನದಾತ ತನಗಿಂತ ಬೇರೆ ಯಾವ ಪರಮೇಶ್ವರನಿಗೆ ಶರಣಾಗಲು ಹೇಳುತ್ತಿದ್ದಾನೆ? ಆಗ ಇವರೇನು ಸಿಹಿ ಗುಳಿಗೆಯನ್ನು ಕೊಡುತ್ತಿದ್ದರು? ತಮ್ಮ ಬಗ್ಗೆಯೇ ಹೇಳುತ್ತಿದ್ದಾರೆ ಶ್ರೀಕೃಷ್ಣನು. ಶ್ರೀಕೃಷ್ಣನ ಮೇಲೆ ಯಾವುದೇ ಭಗವಂತರಿಲ್ಲ. ಸ್ವಯಂ ಕೃಷ್ಣ ಭಗವಂತ ಸ್ವಯಂ ಶ್ರೀಕೃಷ್ಣ ಭಗವಂತ ಸ್ವಯಂ ಇವರೇ ಎಲ್ಲ ಆಗಿದ್ದಾರೆ. ತಮ್ಮ ಬಗ್ಗೆಯೇ ಹೇಳುತ್ತಿದ್ದಾರೆ. ಇವರಿಗೆ ಬುದ್ಧಿ ಇದೆನಾ? ಇದುವರೆಗೆ ನಮ್ಮನ್ನು ಮೂರ್ಖರನ್ನಾಗಿಸುತ್ತಿದ್ದರು. ಶ್ರೀಮದ್ ಭಗವದ್ಗೀತೆ ಅಧ್ಯಾಯ ಹದಿನೆಂಟು ಮತ್ತು ಅಂತಿಮ ಅಧ್ಯಾಯವಾಗಿದೆ ಇದು. ಅಂತಿಮ ಅಧ್ಯಾಯದ ಇದು ಲಾಸ್ಟ್ ಅಂತಿಮ ಮಂತ್ರವೇ ಆಗಿದೆ. ಶ್ರೀಮದ್ ಭಗವದ್ಗೀತೆಯ ಅಧ್ಯಾಯ ಹದಿನೆಂಟರ ಶ್ಲೋಕ ಅರವತ್ತೊಂದರಿಂದ ಹಿಡಿದು ಅರವತ್ತಾರರ ತನಕ ನಿರ್ಣಯವಾಯಿತು. ಗೀತಾ ಜ್ಞಾನದಾತನು ಹೇಳುತ್ತಾನೆ, ಆ ಪರಮಾತ್ಮ ಎಲ್ಲ ಪ್ರಾಣಿಗಳನ್ನು ಕರ್ಮದ ಅನುಸಾರ ಯಂತ್ರದ ಮೂಲಕ ಯಂತ್ರದಂತೆ ನಡೆಸುತ್ತಾನೆ, ಸುತ್ತಾಡಿಸುತ್ತಾನೆ. ಮತ್ತೆ ಹೇಳಿದ್ದಾನೆ ಹದಿನೆಂಟನೇ ಅಧ್ಯಾಯದ ಅರವತ್ತೆರಡನೇ ಶ್ಲೋಕದಲ್ಲಿ, ಅರ್ಜುನ, ನೀನು ಸರ್ವಭಾವದಿಂದ ಆ ಪರಮೇಶ್ವರನಿಗೆ ಶರಣಾಗು. ಅವನ ಕೃಪೆಯಿಂದಲೇ ನೀನು, ಅದೇ ಪರಮಾತ್ಮನ ಕೃಪೆಯಿಂದ ನೀನು ಪರಮಶಾಂತಿಯನ್ನು, ಸನಾತನ ಪರಮಧಾಮವನ್ನು ಪ್ರಾಪ್ತಿಸುವೆ. ಈಗ ಹಿಂದೆ ಸಂಪೂರ್ಣ ನಿರ್ಣಯವನ್ನು ಕೊಟ್ಟೇ ಬಿಟ್ಟ. ನನ್ನದು ಜನ್ಮ ಮೃತ್ಯು ಇದೆ, ನಿನ್ನದು ಜನ್ಮ ಮೃತ್ಯುವಿದೆ. ತನ್ನ ಸಾಧನೆಯ ಬಗ್ಗೆ ಎಂಟನೇ ಅಧ್ಯಾಯದ ಹದಿಮೂರನೇ ಶ್ಲೋಕದಲ್ಲಿ ಹೇಳಿಬಿಟ್ಟ. ನನ್ನದು ಒಂದು ಓಂ ಮಂತ್ರವಿದೆ. ಎಂಟನೇ ಅಧ್ಯಾಯದ ಪ್ರಥಮ ಮಂತ್ರದಲ್ಲಿ ಅರ್ಜುನನು ಕೇಳಿದ, ಹೇ ಭಗವಂತ, ನೀವು ಏಳನೇ ಅಧ್ಯಾಯದ ಇಪ್ಪತ್ತೊಂಬತ್ತನೇ ಶ್ಲೋಕದಲ್ಲಿ ಇದನ್ನು ಹೇಳಿದ್ದೀರಿ, ನನ್ನ ಆಶ್ರಿತನಾಗಿ ಆಶ್ರಿತ ಅಂದರೆ ಗೀತೆ ಜ್ಞಾನದಾತ ಹೇಳುತ್ತಾನೆ, ತತ್ವದರ್ಶಿ ಸಂತನನ್ನು ಹುಡುಕಾಟವನ್ನು ಯಾರು ಮಾಡಿಕೊಳ್ಳುತ್ತಾನೋ ನನ್ನ ನಿರ್ದೇಶದ ಅನುಸಾರ ನಾಲ್ಕನೇ ಅಧ್ಯಾಯದ ಮೂವತ್ತೆರಡು ಮತ್ತು ಮೂವತ್ನಾಲ್ಕರಲ್ಲಿ ಹೇಳಿದ್ದಾನೆ. ಈ ಜ್ಞಾನವನ್ನು ಆಶ್ರಯ ಮಾಡಿಕೊಳ್ಳುವವನು ಜರ ಮತ್ತು ಮರಣದಿಂದ, ಜರ ಮತ್ತು ಮರಣ, ಜರ ಅಂದ್ರೆ ವೃದ್ಧ ಅವಸ್ಥೆ, ಮರಣ ಅಂದ್ರೆ ಮೃತ್ಯು, ವೃದ್ಧಾವಸ್ಥೆಯ ದುಃಖ ಮತ್ತು ಮೃತ್ಯುವಿನ ದುಃಖದಿಂದ ಯಾರು ಬಿಡಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಾರೋ ಅವರು ತತ್ ಬ್ರಹ್ಮನಿಂದ ಆ ತತ್ ಬ್ರಹ್ಮನನ್ನು ತಿಳಿದಿದ್ದಾರೆ ಮತ್ತು ಸಂಪೂರ್ಣ ಆಧ್ಯಾತ್ಮ ಜ್ಞಾನದಿಂದ ಪರಿಚಿತರು ಮತ್ತು ಎಲ್ಲ ಕರ್ಮಗಳಿಂದ ಅವರು ಪರಿಚಿತರಾಗಿ ಆ ವ್ಯಕ್ತಿ, ಆ ಸಾಧಕನೇ ಜರ ಅಂದ್ರೆ ವೃದ್ಧಾವಸ್ಥೆಯ ದುಃಖದಿಂದ, ಮುದಿತನದ ದುಃಖದಿಂದ ಮತ್ತು ಮೃತ್ಯುವಿನ ದುಃಖದಿಂದ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾನೆ. ಈಗ ಗೀತೆ ಜ್ಞಾನದಾತನಿಗೆ ಅರ್ಜುನನು ಕೇಳಿದ. ಗೀತೆ ಜ್ಞಾನದಾತನಿಗೆ ಎಂಟನೇ ಅಧ್ಯಾಯದ ಪ್ರಥಮ ಮಂತ್ರದಲ್ಲಿ ಏನಂದ್ರೆ ಕಿಂ ತದ್ ಬ್ರಹ್ಮ್, ಆ ತದ್ಬ್ರಹ್ಮ ಏನು ಅದನ್ನು ತಿಳಿದ ಮೇಲೆ ಮತ್ತೆ ಪ್ರಪಂಚದ ಯಾವುದೇ ವಸ್ತುಗಳ ಡಿಮಾಂಡ್ ಮಾಡುವುದಿಲ್ಲ, ಇಲ್ಲಿಯ ಯಾವುದೇ ವಸ್ತುವಿನ ಇಚ್ಛೆ ಇರುವುದಿಲ್ಲ, ಕೇವಲ ಜರಾಮರಣದಿಂದ ಬಿಡಿಸಿಕೊಳ್ಳುವ ಪ್ರಯತ್ನವನ್ನೇ ಮಾಡುತ್ತಾರೆ. ಕಿಂ ತದ್ ಬ್ರಹ್ಮ್ ಎಂಟನೇ ಅಧ್ಯಾಯದ ಮೂರನೇ ಶ್ಲೋಕದಲ್ಲಿ ಉತ್ತರ ಕೊಟ್ಟನು ಗೀತೆ ಜ್ಞಾನದಾತನು. ಅವನು ಪರಂ ಅಕ್ಷರ ಬ್ರಹ್ಮ್, ಅವನು ಗೀತಾ ಜ್ಞಾನದಾತನಿಗಿಂತ ಅನ್ಯನು. ಗೀತೆ ಅಧ್ಯಾಯ ಹದಿನಾರು ಮತ್ತು ಹದಿನೇಳರಲ್ಲಿ ಮೂರು ಪುರುಷರಿದ್ದಾರೆ. ಒಬ್ಬನು ಕ್ಷರಪುರುಷ, ಈ ಬ್ರಹ್ಮ ಅಕ್ಷರ ಪುರುಷ, ಇವನು ಪರಬ್ರಹ್ಮನು. ಅಂದ್ರೆ ಪ್ರಪಂಚರೂಪಿ ಮರದ ಕಾಂಡ, ಅವನು ಅಕ್ಷರ ಪುರುಷ. ಅವನನ್ನು ಪರಬ್ರಹ್ಮನೆಂದು ಹೇಳುತ್ತಾರೆ. ಬ್ರಹ್ಮನಿಗಿಂತ ನೆಕ್ಸ್ಟ್ ಬ್ರಹ್ಮ, ಪರ ಅಂದ್ರೆ ನೆಕ್ಸ್ಟ್. ಮತ್ತು ಕ್ಷರಪುರುಷ ಇವನು ಬ್ರಹ್ಮ. ಇವರದ್ದು ಎಷ್ಟು ಮಾಲೀಕತ್ವವಿದೆ, ಎಷ್ಟು ಪ್ರಭುತ್ವವಿದೆ. ಈ ಕ್ಷರಪುರುಷನನ್ನು ಸಂತರು ಇವನನ್ನು ಕಾಲ್ ಜ್ಯೋತಿ ಸ್ವರೂಪ ನಿರಂಜನನೆಂದು ಸಹ ಹೇಳಿದ್ದಾರೆ. ಇವನು ಕೇವಲ ಇಪ್ಪತ್ತೊಂದು ಬ್ರಹ್ಮಾಂಡಗಳ ಪ್ರಭು ಸ್ವಾಮಿ. ಮತ್ತು ಅಕ್ಷರ ಪುರುಷನು ಏಳು ಶಂಖ ಬ್ರಹ್ಮಾಂಡಗಳ ಸ್ವಾಮಿಯಾಗಿದ್ದಾನೆ, ಕೇವಲ ಇಷ್ಟೇ. ಗೀತೆ ಅಧ್ಯಾಯ ಹದಿನೈದರ ಶ್ಲೋಕ ಹದಿನಾರು ಮತ್ತು ಹದಿನೇಳರಲ್ಲಿ ಮೂರು ಪುರುಷರಿದ್ದಾರೆ. ಕ್ಷರಪುರುಷ ಮತ್ತು ಅಕ್ಷರ ಪುರುಷನ ಬಗ್ಗೆ ಹದಿನಾರನೇ ಶ್ಲೋಕದಲ್ಲಿ ಹೇಳಿದೆ. ಮತ್ತು ಇವರೂ ಸಹ ನಾಶ ಹೊಂದುವವರು, ಇವರ ಆಧೀನದಲ್ಲಿ ಇರುವ ಪ್ರಾಣಿಗಳು ಸಹ ನಾಶ ಹೊಂದುವರು, ಅವರ ಸ್ಥೂಲ ಶರೀರವು ನಾಶವಾಗುತ್ತದೆ. ಜೀವಾತ್ಮವಂತೂ ಎಲ್ಲರದ್ದು ಅಮರವಾಗಿದೆ, ಕತ್ತೆ ನಾಯಿಗಳದ್ದು ಸಹ. ನಂತರ ಹದಿನೈದನೇ ಅಧ್ಯಾಯದ ಹದಿನೇಳನೇ ಶ್ಲೋಕದಲ್ಲಿ ಹೇಳಿದೆ, ಉತ್ತಮ ಪುರುಷಿತು ಅನ್ಯ ಪರಮಾತ್ಮ ಇತಿ ಉದಾಹರ್ತ ಯಲೋಕತ್ರಯಂ ಅವಿಶ್ವ ವಿಭರ್ತಿ ಅವೇ ಈಶ್ವರ. ಆ ಉತ್ತಮ ಪುರುಷ ಅಂದ್ರೆ ಪುರುಷೋತ್ತಮ. ಆ ಪುರುಷೋತ್ತಮನಂತೂ ಯಾರೋ ಬೇರೆ ಇದ್ದಾನೆ. ಅವನು ಮೂರು ಲೋಕಗಳಲ್ಲಿ ಪ್ರವೇಶ ಮಾಡಿ ಮತ್ತು ಎಲ್ಲರ ಧಾರಣೆ ಪೋಷಣೆ ಮಾಡುತ್ತಾನೆ, ಪರಮಾತ್ಮನೆಂದು ಕರೆಸಿಕೊಳ್ಳುತ್ತಾನೆ. ಅವನು ವಾಸ್ತವದಲ್ಲಿ ಅವಿನಾಶಿ. ಗೀತೆ ಜ್ಞಾನದಾತ ಹೇಳುತ್ತಾನೆ, ಅವನಾಗಿದ್ದಾನೆ ಪುರುಷೋತ್ತಮ, ಇವರಿಬ್ಬರಿಗಿಂತ ಬೇರೆ. ಈಗ ಇಲ್ಲಿ ಪುಣ್ಯಾತ್ಮರೇ, ಹದಿನೈದನೇ ಅಧ್ಯಾಯದ ಹದಿನೆಂಟನೇ ಶ್ಲೋಕದಲ್ಲಿ ಇವರು ವಿಚಲಿತಗೊಳಿಸುತ್ತಾರೆ ಅಜ್ಞಾನಿಗಳು ನಿಮ್ಮನ್ನು. ಹೇಳುತ್ತಾರೆ ಏನಂದ್ರೆ, ಗೀತೆ ಜ್ಞಾನದಾತ ಸ್ವಯಂ ಹೇಳುತ್ತಾನೆ ತಾನು ಲೋಕವೇದದಲ್ಲಿ ಪುರುಷೋತ್ತಮ ಪ್ರಸಿದ್ಧನೆಂದು.
ಅವನು ಅಲ್ಲಿ ಹೇಳಬಯಸುತ್ತಾನೆ ಏನಂದ್ರೆ, ನನ್ನ ಅಧೀನದಲ್ಲಿ ಎಷ್ಟೆಲ್ಲ ಪ್ರಾಣಿಗಳು ಬರುತ್ತಾರೋ ಇಪ್ಪತ್ತೊಂದು ಬ್ರಹ್ಮಾಂಡಗಳಲ್ಲಿ ಅವರಿಗಿಂತ ನಾನು ಉತ್ತಮನಾಗಿದ್ದೇನೆ, ಅವರಿಗಿಂತ ಶ್ರೇಷ್ಠನು, ಎಲ್ಲ ರೀತಿಯಲ್ಲಿ ಅವರಿಗಿಂತ ನಾನು ಉಚ್ಚನು, ಶಕ್ತಿಯಲ್ಲಿಯೂ ಸಹ ಉಚ್ಚನು. ಹೇಗೆಂದರೆ ಗೀತೆ ಅಧ್ಯಾಯ ಏಳರ ಶ್ಲೋಕ ಒಂದರಿಂದ ಹಿಡಿದು ಹತ್ತರ ತನಕ ಸ್ಪಷ್ಟ ಮಾಡುತ್ತಾನೆ. ಬಲವಂತರ ಬಲ, ಬುದ್ಧಿವಂತರ ಬುದ್ಧಿ ನಾನಾಗಿದ್ದೇನೆ. ಇದು ಇವನ ಅಧೀನದಲ್ಲಿದ್ದವರಿಗೆ ಅನ್ವಯಿಸುತ್ತದೆ. ಇವನು ಹೇಳುತ್ತಾನೆ ಈ ಲೋಕವೇದದಲ್ಲಿ, ಲೋಕವೇದ ಅಂದ್ರೆ ದಂತಕಥೆ, ಕೇಳಿ ಹೇಳಿದ ಜ್ಞಾನದ ಆಧಾರದಿಂದ, ಅಂದ್ರೆ ಈ ಲೋಕದಲ್ಲಿ ನಡೆಯುತ್ತಿರುವ ಜ್ಞಾನದ ಆಧಾರದಿಂದ ನಾನು ಪುರುಷೋತ್ತಮನೆಂದು ಪ್ರಸಿದ್ಧನು. ಏಕೆಂದರೆ ನಾನು ನನ್ನ ಅಧೀನದಲ್ಲಿ ಎಷ್ಟು ಪ್ರಾಣಿಗಳಿವೆ ಅವರಿಗಿಂತ ಶ್ರೇಷ್ಠನು. ಆದರೆ ಹದಿನೈದನೇ ಅಧ್ಯಾಯದ ಹದಿನೇಳನೇ ಶ್ಲೋಕದಲ್ಲಿ ಇವನು ಸ್ಪಷ್ಟ ಮಾಡಿಬಿಟ್ಟ, ಉತ್ತಮ ಪುರುಷತ್ತು ಅನ್ಯ, ಉತ್ತಮ ಪುರುಷ ಅಂದ್ರೆ ಪುರುಷೋತ್ತಮ, ಅವನಂತೂ ಬೇರೆ ಯಾರೋ ಇದ್ದಾನೆ ಮತ್ತು ಅವನ ಬಗ್ಗೆ ತತ್ವದರ್ಶಿ ಸಂತರು ಹೇಳುತ್ತಾರೆ. ಮತ್ತು ಅವನೇ ಮೂರು ಲೋಕಗಳಲ್ಲಿ ಪ್ರವೇಶಿಸಿ ಎಲ್ಲರ ಧಾರಣೆ ಪೋಷಣೆ ಮಾಡುತ್ತಾನೆ. ಅವನು ಅವಿನಾಶಿ ಭಗವಂತನು. ತನ್ನದಂತೂ ಇವನು ಜನ್ಮ ಮೃತ್ಯು ಎಂದು ಹೇಳುತ್ತಾನೆ ಮತ್ತು ವಾಸ್ತವದಲ್ಲಿ ಅವನೇ ಪರಮಾತ್ಮನೆಂದು ಕರೆಯಲ್ಪಡುತ್ತಾನೆ. ಪರಮಾತ್ಮನ ಅರ್ಥ ಶ್ರೇಷ್ಠಾತ್ಮ, ದುಃಖವನ್ನು ಕೊಡುವುದಿಲ್ಲ, ಕೇವಲ ಸುಖವನ್ನು ಕೊಡುತ್ತಾನೆ. ಏಕೆಂದರೆ ಇವರು ಸುಖ ಸಾಗರವಾಗಿದ್ದಾರೆ. ಕಬೀರರು ಅಮರ ಪುರುಷ, ಸತ್ಯ ಪುರುಷ, ಪರಮ ಅಕ್ಷರ ಪುರುಷ. ಅದಕ್ಕೆ ಇಲ್ಲಿ ಗೀತೆ ಅಧ್ಯಾಯ ಎಂಟರ ಶ್ಲೋಕ ಸಂಖ್ಯೆ ಐದು ಮತ್ತು ಏಳರಲ್ಲಿ ಗೀತೆ ಜ್ಞಾನದಾತನು ಹೇಳುತ್ತಾನೆ, ನನ್ನ ಸಾಧನೆಯನ್ನು ಮಾಡು. ಎಂಟನೇ ಅಧ್ಯಾಯದ ಹದಿಮೂರನೇ ಶ್ಲೋಕದಲ್ಲಂತೂ ಇವನು ಹೇಳಿಬಿಟ್ಟ, ನನ್ನದಂತೂ ಒಂದು ಓಂ ಮಂತ್ರವಿದೆ, ನಥಿಂಗ್ ಎಲ್ಸ್. ಮತ್ತು ಇವನ ಭಕ್ತಿಯನ್ನು ಮಾಡುವುದರಿಂದ ಓಂದಿಂದ ಸಿಗುವ ಪರಮಗತಿ ಸಿಗುವುದು. ಅದೇನೆಂದರೆ ಬ್ರಹ್ಮಲೋಕಕ್ಕೆ ಹೋಗುವೆ. ಎಂಟನೇ ಅಧ್ಯಾಯದ ಹದಿನಾರನೇ ಶ್ಲೋಕದಲ್ಲಿ ಬರೆದಿದೆ, ಬ್ರಹ್ಮಲೋಕಕ್ಕೆ ಹೋದ ಪ್ರಾಣಿಗಳು ಸಹ ಜನ್ಮ ಮರಣದಲ್ಲಿ ಬರುತ್ತಾರೆ. ಇವನು ಹೇಳುತ್ತಾನೆ ಎಂಟನೇ ಅಧ್ಯಾಯದ ಐದು ಮತ್ತು ಏಳರಲ್ಲಿ ನನ್ನ ಭಕ್ತಿಯನ್ನು ಮಾಡಿದರೆ ನನಗೆ ಪ್ರಾಪ್ತನಾಗುವೆ, ಆದರೆ ಯುದ್ಧವಂತೂ ಮಾಡಲೇಬೇಕು. ಹಾಗಾದರೆ ಯುದ್ಧವಿದ್ದಲ್ಲಿ ಶಾಂತಿ ಹೇಗೆ ಸಾಧ್ಯ? ನಂತರ ಹದಿನೇಳನೇ ಅಧ್ಯಾಯದ ಇಪ್ಪತ್ಮೂರನೇ ಶ್ಲೋಕದಲ್ಲಿ ಹೇಳಿದ್ದಾನೆ ಏನಂದ್ರೆ, ಸಚ್ಚಿದಾನಂದ ಘನ ಬ್ರಹ್ಮ ಅಂದ್ರೆ ಪರಂ ಅಕ್ಷರ ಬ್ರಹ್ಮನನ್ನು ಪಡೆಯುವ ಜಪ ಮೂರು ಮಂತ್ರಗಳದ್ದಾಗಿದೆ. ಓಂ ತತ್ ಸತ್. ಓಂ ಅಂತೂ ಕ್ಷರಪುರುಷನದ್ದು, ತತ್ ಮತ್ತು ಸತ್ ಸಾಂಕೇತಿಕವಾಗಿವೆ. ಈ ದಾಸನನ್ನು ಬಿಟ್ಟರೆ ವಿಶ್ವದಲ್ಲಿ ಯಾರ ಬಳಿಯೂ ಈ ಮಂತ್ರಗಳಿಲ್ಲ. ಪರಮಾತ್ಮನ ದಯೆಯಿಂದ ದಾಸನ ಮೇಲೆ ದಯೆಯಾಗಿದೆ. ಇವು ಕೋಡ್ವರ್ಡ್ ಆಗಿವೆ. ತತ್ ಮತ್ತು ಸತ್ ಇವು ಸಾಂಕೇತಿಕವಾಗಿವೆ. ತತ್ ಇದು ಸಾಂಕೇತಿಕ ಶಬ್ದವಾಗಿದ್ದು ಅಕ್ಷರ ಪುರುಷನದ್ದಾಗಿದೆ ಮತ್ತು ಸತ್ ಕೂಡ ಸಾಂಕೇತಿಕವಾಗಿದ್ದು ಪರಮಕ್ಷರ ಪುರುಷ ಅಂದರೆ ಪರಮಕ್ಷರ ಬ್ರಹ್ಮನದಾಗಿದೆ. ಹಾಗಾಗಿ ಇಲ್ಲಿ ಸ್ಪಷ್ಟ ಮಾಡಿದ ಆ ಪರಮಕ್ಷರ ಬ್ರಹ್ಮನ ಪ್ರಾಪ್ತಿಗಾಗಿ ಮೂರು ಮಂತ್ರಗಳ ಜಪದ ಸಾಧನೆ ಮಾಡಬೇಕಾಗುತ್ತದೆ. ನೀವು ಸಾಧನೆ ಬೇರೆ ವಸ್ತುವಾಗಿದೆ ಮತ್ತು ಪೂಜೆ ಬೇರೆಯಾಗಿದೆ. ಹೇಗೆಂದರೆ ನಮ್ಮ ಇಷ್ಟ ನೀರು ಅಂದುಕೊಳ್ಳಿ, ನಾವು ನೀರನ್ನು ಪ್ರಾಪ್ತಿಸಬೇಕು ಮತ್ತು ನೀರಿನ ಬಗ್ಗೆ ಗೊತ್ತಾಯಿತು, ಭೂಮಿಯ ಒಳಗಿದೆ. ಅದಕ್ಕೆ ಈಗ ಹ್ಯಾಂಡ್ ಪಂಪ್ ಅಳವಡಿಸಬೇಕಾಗುತ್ತದೆ. ಮೇಲೆ ಹ್ಯಾಂಡ್ ಪಂಪ್ ಮತ್ತು ಅದರಲ್ಲಿ ಪೈಪ್ ಬಿಡಬೇಕು, ಕೊರೆಯಬೇಕು, ನಂತರ ಮೇಲೆ ಹ್ಯಾಂಡ್ ಪಂಪ್ ಜೋಡಿಸಬೇಕು. ಈ ಎಲ್ಲ ವ್ಯವಸ್ಥೆಗಳೇನಿವೆ, ಈ ಉಪಕರಣಗಳನ್ನು ಪ್ರಯೋಗ ಮಾಡಬೇಕಾಗುತ್ತದೆ, ಸಾಧನೆ ಮಾಡಬೇಕಾಗುತ್ತದೆ. ನಾವು ಆ ಪೂಜ್ಯ ಅಂದ್ರೆ ಇಷ್ಟನನ್ನು ಪಡೆಯಲು, ನೀರನ್ನು ಪ್ರಾಪ್ತ ಮಾಡಲು ಈ ಮಂತ್ರಗಳು ನಮ್ಮ ಪೂಜ್ಯ ಅಲ್ಲ.
ಈ ಮಂತ್ರಗಳಿಂದ ನಮಗೆ ಆ ಪೂಜಾ ವಸ್ತು ಪ್ರಾಪ್ತವಾಗುತ್ತದೆ. ಇದು ಸಾಧನೆಯಾಗಿದೆ, ಇದು ಕೂಲಿ ಅಷ್ಟೇ. ಇಲ್ಲಿಯ ತನಕ ಈ ಕಬೀರ ಪಂಥೀಯರು ಭ್ರಮೆಗೊಂಡರು. ಈ ಮಂತ್ರಗಳನ್ನು ಇವರು ಅವಾಯ್ಡ್ ಮಾಡಿದರು. ಇವುಗಳಂತೂ ಕಾಲನ ಮಂತ್ರಗಳಾಗಿವೆ, ಓಂ ಅಂತೂ ಕಾಲನದ್ದೆಂದು. ಅರೆ, ನಮಗಂತೂ ಜಲದ ಪ್ರಾಪ್ತಿಗಾಗಿ ಪ್ರಯೋಗಿಸುವ ಸಾಧನ ಬೇಕಾದರೆ ಕಬ್ಬಿಣದ್ದೇ ಇರಬಹುದು. ಆ ಕಬ್ಬಿಣದ ವಸ್ತುವಿನ ಹೊರತು ಆ ನೀರು ಸಿಗುವುದಿಲ್ಲ. ಅದೇ ಪ್ರಕಾರ ಈ ಮಂತ್ರಗಳೇನಿವೆ ಇವು ಇದುವರೆಗೆ ಯಾರಿಗೂ ತಿಳಿದಿರಲಿಲ್ಲ, ಆ ಮಹಾಪುರುಷರ ಹೊರತು. ಯಾರಿಗೆ ಪರಮಾತ್ಮ ಸಿಕ್ಕಿದ್ದರು ಅವರಂತೂ ಸ್ಪಷ್ಟ ಮಾಡಿದ್ದಾರೆ. ವಹಿ ಗುರು ಪೂರಾ ಕಹಾವೆ ಜೋ ದೋ ಅಖರ್ ಕಾ ಭೇದ ಬತಾವೆ. ನಾನಕ ಸಾಹೇಬರು ಹೇಳುತ್ತಾರೆ, ಜೇತು ಪಡಿಯ ಪಂಡಿತ್ ಬಿಂದೋಯ ಕರ್ದೋಯ್ ನಾಮ ಪ್ರಣವತಿ ನಾನಕ್ ಏಕ್ ಲಂಗಾಯೆ ಜೇಕರ ಸತ್ಸಮಾವ. ಎರಡು ಅಕ್ಷರದ್ದು ಸತ್ಯನಾಮ, ಇನ್ನೊಂದು ಆ ಸಾರನಾಮ, ಇವುಗಳಿಂದ ಬೇರೆಯಾಗಿದೆ. ಓಂ ಮತ್ತು ತತ್ ಸೇರಿ ಸತ್ಯನಾಮವಾಗುತ್ತದೆ. ಎರಡು ಅಕ್ಷರದ್ದು ಶ್ವಾಸ ಮತ್ತು ಉಶ್ವಾಸದಿಂದ ಇದರ ಸಾಧನೆ ಮಾಡಬೇಕಾಗುತ್ತದೆ. ಮತ್ತು ಆ ಸತ್ ಏನಿದೆ ಅದು ಸಾರನಾಮ, ಅದು ಬೇರೆಯಾಗಿದೆ. ಇವೆಲ್ಲರ ಸಾಧನೆ ಮಾಡಬೇಕಾಗುತ್ತದೆ. ಹದಿನೇಳನೇ ಅಧ್ಯಾಯದ ಇಪ್ಪತ್ಮೂರನೇ ಶ್ಲೋಕದಲ್ಲಿ ಭಗವದ್ಗೀತೆಯಲ್ಲಿ ಗೀತೆ ಜ್ಞಾನದಾತನು ಹೇಳುತ್ತಿದ್ದಾನೆ, ಸಚ್ಚಿದಾನಂದ ಘನ ಬ್ರಹ್ಮನನ್ನು ಪಡೆಯಲು ಕೇವಲ ಓಂ ತತ್ ಸತ್ ಈ ಮೂರು ಮಂತ್ರಗಳ ಜಪದ ನಿರ್ದೇಶವಿದೆ. ನಥಿಂಗ್ ಎಲ್ಸ್, ಬೇರೇನೂ ಅಲ್ಲ. ನಿರ್ದೇಶ ಅಂದ್ರೆ ಫೈನಲ್ ಡೈರೆಕ್ಷನ್, ಇದರ ಹೊರತು ಏನೂ ಇಲ್ಲ. ಈಗ ಇಲ್ಲಿ ಎಂಟನೇ ಅಧ್ಯಾಯದ ಐದು ಮತ್ತು ಏಳರಲ್ಲಿ ತನ್ನ ವಿಷಯದಲ್ಲಿ ಹೇಳಿದ, ನನ್ನ ಸಾಧನೆ ಮಾಡಿದರೆ ನನಗೆ ಪ್ರಾಪ್ತನಾಗುವೆ, ಆದರೆ ಯುದ್ಧ ಮಾಡಲೇಬೇಕು. ಈಗ ಯುದ್ಧ ಮಾಡುವಲ್ಲಿ ಶಾಂತಿ ಇರುವುದೇ? ನಂತರ ಎಂಟನೇ ಅಧ್ಯಾಯದ ಎಂಟು ಒಂಬತ್ತು ಹತ್ತು ಮೂರು ಮಂತ್ರಗಳಲ್ಲಿ ಸ್ಪಷ್ಟ ಮಾಡಿದ್ದಾನೆ ಗೀತೆ ಜ್ಞಾನದಾತ, ಆ ಪರಮಾಕ್ಷರ ಬ್ರಹ್ಮನ ಭಕ್ತಿ ಮಾಡಿದರೆ ಅವನ ಬಳಿಯೇ ಹೋಗುವಿರಿ. ಅವನ ಸಾಧನೆಯ ಮಂತ್ರವನ್ನು ಹೇಳಿಬಿಟ್ಟ. ಅದು ಓಂ ತತ್ ಸತ್. ತತ್ ಮತ್ತು ಸತ್ ಸಾಂಕೇತಿಕವಾಗಿದೆ, ಇವನಿಗೂ ಗೊತ್ತಿಲ್ಲ ಗೀತೆ ಜ್ಞಾನದಾತನಿಗೆ. ಅದಕ್ಕಾಗಿ ನಾಲ್ಕನೇ ಅಧ್ಯಾಯದ ಮೂವತ್ತೆರಡು ಮತ್ತು ಮೂವತ್ನಾಲ್ಕರಲ್ಲಿ ಸ್ಪಷ್ಟ ಮಾಡಿದ್ದಾನೆ. ಅಂದ್ರೆ ಆ ಸಚ್ಚಿದಾನಂದ ಘನ ಬ್ರಹ್ಮ ತನ್ನ ಮುಖಕಮಲದಿಂದ ಪರಂ ಅಕ್ಷರ್ ಬ್ರಹ್ಮ ಸ್ವಯಂ ಬರುತ್ತಾರೆ. ಇಲ್ಲಿ ಅಕಾಲ ಪುರುಷ ತನ್ನ ಮುಖಕಮಲದಿಂದ ಯಥಾರ್ಥ ಜ್ಞಾನ ಮತ್ತು ಯಥಾರ್ಥ ಭಕ್ತಿ ವಿಧಿಯನ್ನು ಹೇಳುತ್ತಾರೆ. ಅದರ ಒಳಗೆ ವಿಸ್ತಾರದಿಂದ ಹೇಳಲಾಗಿದೆ. ಯಜ್ಞಗಳ ಮಾಹಿತಿ, ಯಜ್ಞ ಅಂದ್ರೆ ಧಾರ್ಮಿಕ ಅನುಷ್ಠಾನ, ಸಾಧನೆ. ಅದನ್ನು ತಿಳಿದ ಮೇಲೆ ಸಾಧಕನು ಪೂರ್ಣ ಮೋಕ್ಷ ಪ್ರಾಪ್ತಿಸಿಕೊಳ್ಳುತ್ತಾನೆ. ಅದಕ್ಕಾಗಿ ಗೀತೆ ಜ್ಞಾನದಾತ ಹೇಳುತ್ತಾನೆ, ತತ್ವದರ್ಶಿ ಸಂತನ ಬಳಿ ಹೋಗಲು. ಇದರಿಂದ ಸಾಬೀತಾಗುತ್ತದೆ ಗೀತೆ ಜ್ಞಾನದಾತನು ತತ್ವಜ್ಞಾನದಿಂದ ಪರಿಚಿತನಲ್ಲ ಮತ್ತು ತತ್ವಜ್ಞಾನ ಗೀತೆ ಜ್ಞಾನಕ್ಕಿಂತ ಬೇರೆಯಾಗಿದೆ. ಮತ್ತು ತತ್ವದರ್ಶಿ ಸಂತನು ಸಹ ಬೇರೆಯಾಗಿದ್ದಾನೆ. ಅವನು ಈ ದಾಸನಾಗಿದ್ದಾನೆ. ರಾಮ್ಪಾಲ್ ದಾಸ್ ಇಂದು ವಿಶ್ವದಲ್ಲಿ ಈ ತತ್ವಜ್ಞಾನದಿಂದ ಪರಿಚಿತನು.
ನೀವು ಕೇಳಿದ್ದೀರಿ ಜಗದ್ಗುರು ತತ್ವದರ್ಶಿ ಸಂತ ರಾಮ್ಪಾಲ್ ಮಹಾರಾಜರ ಮಂಗಳ ಪ್ರವಚನ. ಹೆಚ್ಚಿನ ಮಾಹಿತಿಗಾಗಿ ವಿಸಿಟ್ ಮಾಡಿ ನಮ್ಮ website W W W dot Jagadguru Rampalji dot O R G. ಸಂತ ರಾಮ್ಪಾಲ್ ಮಹಾರಾಜರ ಶುಭ ಆಶೀರ್ವಾದದಿಂದ ಇಡೀ ವಿಶ್ವದಲ್ಲಿ ಐನೂರಕ್ಕೂ ಹೆಚ್ಚು ನಾಮದೀಕ್ಷಾ ಕೇಂದ್ರಗಳಿವೆ. ಇದರಲ್ಲಿ ಸಂತ ರಾಮ್ಪಾಲ್ ಮಹಾರಾಜರಿಂದ ನಿಶುಲ್ಕವಾಗಿ ಆನ್ಲೈನ್ ನಾಮದೀಕ್ಷೆ ಕೊಡಲಾಗುತ್ತಿದೆ. ತಮ್ಮ ಹತ್ತಿರದ ನಾಮದೀಕ್ಷಾ ಕೇಂದ್ರದ ಮಾಹಿತಿಗಾಗಿ ಸಂಪರ್ಕಿಸಿ ಎಂಟು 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 ನಾಲ್ಕು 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 ಏಳು ಮೂರು ಸೊನ್ನೆ ಎರಡು.